ಕರಿಬೇವಿನ ಚಹಾ ಮಾಡೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಕರಿಬೇವು, ತುಳಸಿ, ಶುಂಠಿ. ಶುಂಠಿ ಅಥವಾ ಅಲ್ಲ ಯಾವುದಾದ್ರೂ ನಡೆಯುತ್ತೆ. ಯೂಶ್ವಲಿಯಾಗಿ ಬೇಕಾಗಿರೋದು ಹಾಲು, ಸಕ್ಕರೆ, ಚಹಾ ಪುಡಿ ಎಲ್ಲ ಇದೆ ಜಾರು. ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಕುಟ್ಬಿಟ್ಟು, ಜಜ್ಜಿಬಿಟ್ಟು ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಕರಿಬೇವಿನ ಸೊಪ್ಪು, ತುಳಸಿ ಎಲೆ ಹಾಕಬೇಕು. ನಂತರ ಇದಕ್ಕೆ ಚಹಾ ಪುಡಿ, ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕಿಬಿಟ್ಟು ಕುದಿಸ್ಕೋಬೇಕು ಇದನ್ನು. ಇವಾಗ ನೋಡಿ, ಚಹಾ ಕುದಿಯುತ್ತಿದೆ. ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಹಾಗೆ ಸ್ವಲ್ಪ ಸ್ಪೂನ್ಲಿಂತಾದರೂ ಓಕೆ, ಅಥವಾ ಇದನ್ನೇ ಈ ರೀತಿ ಅಲ್ಲಾಡಿಸ್ತಾ ಇರಬೇಕು. ಚೆನ್ನಾಗಿ ಕುದೀಲಿ. ಇವಾಗ ರೆಡಿಯಾಗಿದೆ ಚಹಾ. ಇದನ್ನು ನಾವು ಆಫ್ ಮಾಡಿಬಿಡೋಣ. ಬಿಟ್ಟು ಸೋಸ್ಕೊಂಡ್ಬಿಟ್ಟು ಸೋಸ್ಕೊಂಡಿದ್ದೀನಿ. ಇವಾಗ ಕರಿಬೇವಿನ ಚಹಾ ಕುಡಿಯಲು ಸೂಪರಾಗಿರುತ್ತೆ. ಒಂದು ರೀತಿ ಸ್ಟ್ರಾಂಗ್ ಟೀ ಥರ ಇರುತ್ತೆ.